Hello friends, welcome back to my channel. Good morning friends. ಬೆಳಗ್ಗೆಯಿಂದ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ತಾನೇ ಪಾಪು ಎದ್ದಿದ್ಲು. ನಾನು ಬರೋದು ಸ್ವಲ್ಪ ಲೇಟ್ ಆಯಿತು ಅಂತ ಸ್ವಲ್ಪ ಸಿಟ್ಟು ಮಾಡಿಕೊಂಡು ಹತ್ಕೊಂಡು ಕೂತಿದ್ದಾಳೆ. ಅವಳಪ್ಪ ಬಂದ್ರೂ ಅವಳಿಗೇನೋ ಸಮಾಧಾನನೇ ಇಲ್ಲ. ಒಂದೊಂದು ಸಲ ಈ ಥರ ಮಾಡ್ತಾಳೆ, ಅಮ್ಮನೇ ಬೇಕು ಅಂತ ಹೇಳ್ಬಿಟ್ಟು. ಒಂದೊಂದು ಸಲ ಯಾರಾದರೂ ಹೋದ್ರೂ ಖುಷಿಯಿಂದನೇ ಎದ್ದು ಬ ಹೊರಗಡೆ ಬರ್ತಾಳೆ. ಬಟ್ ಇವತ್ತಂತೂ ಸ್ವಲ್ಪ ಅಳ್ತಾ ಇದ್ಲು. ಅವಳನ್ನು ಸಮಾಧಾನ ಮಾಡಿಸಿ ಬ್ರಷ್ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ. ಅವಳು ಟೂತ್ಪೇಸ್ಟ್ ಖಾಲಿ ಆಗಿತ್ತು ಅಂತ ಹೊಸದೊಂದು ತರಿಸಿದ್ದೆ, ಬಟ್ ಅದು ಅವಳಿಗೆ ಇಷ್ಟನೇ ಆಗ್ತಾಯಿಲ್ಲ. ಬಟ್ ನನ್ನ ಹಳೆ ಟೂತ್ಪೇಸ್ಟ್ ಏನಿತ್ತು ಅವಳದ್ದು, ಅದು ಎಲ್ಲಿ ಹುಡ್ಕಿದ್ರೂ ಸಿಗ್ತಾ ಇಲ್ಲ ಅಂತ ಆಗಿಬಿಟ್ಟಿದೆ. ಆನ್ಲೈನಲ್ಲಿ ಏನು ಕೂಡ ನೋಡಿದೆ, ಅಲ್ಲೂ ಕೂಡ ಏನು ಸ್ಟಾಕ್ ಇರಲಿಲ್ಲ. ಆ್ಯಂಡ್ ಹೊರಗಡೆ ಶಾಪಲ್ಲಿ ಕೂಡ ಸಿಕ್ಕಿಲ್ಲ. ಸರಿ, ಇನ್ನು ಇದನ್ನೇ ಅಡ್ಜಸ್ಟ್ ಆದರೂ ಆಗಲಿ ಅಂತಂದರೆ ಅವಳಂತೂ ಹತ್ಕೊಂಡು ಹೆಂಗೋ ಬ್ರಷ್ ಮಾಡಿಸ್ಬೇಕಾಗುತ್ತೆ ಇತ್ತೀಚೆಗೆ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಆ್ಯಂಡ್ ಈ ವ್ಲಾಗ್ ಶುರು ಮಾಡಬೇಕಾದ್ರೆ ಇವತ್ತು ಹೋಗ್ತೀನಿ ಅಂತ ಇಲ್ಲ ಏನೂ ಅಂದ್ಕೊಂಡಿರಲಿಲ್ಲ. ಬಟ್ ಸಡನ್ನಾಗಿ ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೋಗಿದ್ದು. ಆ್ಯಂಡ್ ಪಾಪು ಜೊತೆ ಇಲ್ಲಿ ಆಟ ಆಡ್ತಾ ಇದ್ದೀನಿ. ಮಧ್ಯಾಹ್ನ ಇವಾಗ ಟೈಮ್ ಬಂದು ಒಂದು ಹನ್ನೊಂದು ಗಂಟೆ ಬೆಳಗ್ಗೆ. ಸೊ ಇವಳು ಸ್ನಾನ ಎಲ್ಲ ಆಗಿ ನೋಡಿ ಬಂದು ಮಣ್ಣಲ್ಲಿ ಆಟ ಆಡ್ತಾಯಿದ್ದೆ. ಇವಾಗ ತಾನೇ ಸ್ನಾನ ಎಲ್ಲ ಆಗಿ ಒಳ್ಳೆ ಬಟ್ಟೆ ಎಲ್ಲ ಹಾಕಿ ಕೂರಿಸಿದ್ದೆ. ಬಟ್ ಅವಳು ಆವಾಗಲೇ ಹೊರಗಡೆ ಬಂದು ಅಂಗಳದಲ್ಲಿ ಆಟಕ್ಕೆ ಕೂತಿದ್ದಾಳೆ. ಇವತ್ತು ಅಷ್ಟೊಂದೇನು ಬಿಸಿಲಿಲ್ಲ, ಒಂಥರ ಮೋಡ ಮೋಡ ವಾತಾವರಣ. ಒಂದೊಂದು ದಿನ ಹಿಂಗೆ ಇರುತ್ತೆ. ಇವಾಗ ಬೆಳಗ್ಗೆ ಫುಲ್ ಮೋಡ ಇದ್ದರೆ ಸಂಜೆ ಫುಲ್ ಬಿಸಿಲು, ಆ ಥರ. ಒಂದೊಂದು ಸತಿ ಮಳೆ. ಇವಾಗಂತೂ ಪ್ರೆಡಿಕ್ಟ್ ಮಾಡೋಕ್ಕೇ ಆಗಲ್ಲ ವಾತಾವರಣ. ಇತ್ತೀಚೆಗೊಂದು ನಾಲ್ಕೈದು ದಿನದಿಂದ ಆ ಥರ ಇದೆ. ನಾನು ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸಿ ಬಂದಿದ್ದರೆ ಇವಳು ಫುಲ್ ಮಣ್ಣಲ್ಲಿ ಆಟ ಆಡ್ತಾ ಇದೆಯಾ ಅಂತ ಹೇಳ್ತಾ ಮಾತಾಡಿಕೊಂಡು ಇದ್ದೀವಿ ಇಲ್ಲಿ. ನನಗೆ ಬೇರೆ ಇನ್ನೂ ಸ್ನಾನ ಬೇರೆ ಆಗಿರಲಿಲ್ಲ, ಗಂಟೆ ಹನ್ನೊಂದಾದ್ರೂ. ಬಟ್ ಏನಂದರೆ ಪಾಪು ಅಂತೂ ಇಲ್ಲಿ ನನ್ನನ್ನು ಕೂರಿಸ್ಕೊಂಡು ಆಟ ಆಡಬೇಕು ಅಂತ ಹೇಳಿ ಕೂರಿಸ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ಆಟ ಆಡ್ತಾಯಿದ್ವಿ. ಸ್ವಲ್ಪ ಹೊತ್ತಾದರೂ ಅವಳ ಜೊತೆ ಆಟ ಆಡದೇ ಇದ್ದರೆ ಅವಳಿಗಂತೂ ಸಮಾಧಾನ ಆಗಲ್ಲ. ಆಮೇಲೆ ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತಂದ್ರೂ ಬಿಡಲ್ಲ, ಅಳೋಕ್ಕೆ ಶುರು ಮಾಡ್ತಾಳೆ. ಸರಿ, ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಅವಳ ಜೊತೆ ಆಟ ಆಡ್ತಾಯಿದ್ದೀನಿ ನಾನು. ನಾನಂತೂ ಹೇಳ್ತಾನೆ ಇದ್ದೆ, ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದಿದ್ದೀಯಾ, ಸ್ವಲ್ಪ ಹೊತ್ತು ಒಳಗಡೆ ಕುತ್ಕೊಂಡು ಆಟಾಡು, ಆಮೇಲೆ ಸಂಜೆ ಹೊತ್ತು ಈ ಥರ ಆಟ ಆಡ್ವಿ ಅಂತೆ ಅಂತ. ಬಟ್ ಅವಳು ಕೇಳೋದಕ್ಕೇ ರೆಡಿ ಇಲ್ಲ. ಏನು ಮಾಡೋದು, ಹಾಗೆ ಆಟ ಆಡೋಣ ಅಂತ ಹೇಳಿ ಕೂರಿಸ್ಕೊಂಡಿದ್ದಾಳೆ ನನ್ನನ್ನು.
ಇವಾಗ ನೋಡಿದ್ರಲ್ಲಿ ಇಷ್ಟು ಮೊಗ್ಗು ಬರ್ತೈತೆ. ಬಾ ಪುನಃ ಕದ್ದಡ, ಬಾ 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 ಅಮ್ಮ ಗೋಯ್ ಮಾಡಿ ಕಷ್ಟ ಮಗಳು, ಬಾ ಪ್ಲೀಸ್. ಜಾಣಲ್ಲ ನೀನು. ಹಾಂ, ತೊಳೆದಾಯ್ದಲ್ಲ, ಈಗ ತೊಳೆದು ಇಕ್ಕೊಟ್ಟಲ್ಲ, ಪುನಃ ಇಲ್ಲಿ ಬಂದದ್ದಿತ್ತು. ಬಾ. ಇವಾಗ ತಾನೇ ಇದನ್ನು ತೊಳೆದು ಕೊಟ್ಟಿದ್ದೆ, ಮಣ್ಣೆಲ್ಲ ಆಗಿತ್ತು ಅಂತ ಹೇಳಿ. ಇವಳು ನೋಡಿ ತಿರ್ಗಾ ಬಂದು ಇದಕ್ಕೆ ಕೆಸರಲ್ಲಿ ಕುತ್ಕೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ಲು. ಇವಾಗ ಮತ್ತೆ ತೊಳಿಬೇಕಂತೆ. ಒಂದ್ಸಲ ಹೇಳ್ದೆ ಮನೆಗೆ ಹೋಗೋಣ ಅಂತ, ಆವಾಗ ಬರ್ತೀನಿ ಅಂತ ಹೇಳಿದ್ಲು. ಇವಾಗ ಉಲ್ಟಾ ಹೊಡಿತಾ ಇದ್ದಾಳೆ.
ಇದಿಷ್ಟು ಆದ ನಂತರ ನಾನು ಬೇರೆ ಏನೂ ಶೂಟ್ ಮಾಡ್ಕೊಂಡಿರಲಿಲ್ಲ. ಆಮೇಲೆ ನಮ್ಮ ಅಮ್ಮನ ಮನೆಗೆ ಬಂದಿದ್ದೆ. ನೆಕ್ಸ್ಟ್ ನೆಕ್ಸ್ಟ್ ಡೇ ನಾನು ಅಮ್ಮನ ಮನೆಯಲ್ಲಿ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಹಾಗೆ ಬೆಳಗ್ಗಿಂದ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಮ್ಮನ ಮನೆಗೆ ಸಡನ್ನಾಗಿ ಲೊಕೇಶನ್ ಕೂಡ ಚೇಂಜ್ ಆಯಿತು. ಈ ಸತಿ ವ್ಲಾಗ್ ನನಗೆ ಕರೆಕ್ಟಾಗಿ ಕಂಟಿನ್ಯೂ ಆಗಿ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇಲ್ಲಿ ಸಾಮಾನ್ಯ ಕೂಡ ಇದ್ದ, ಅಕ್ಕ ಕೂಡ ಬಂದಿದ್ಲು. ಅವಳು ಬಂದು ಆಲ್ಮೋಸ್ಟ್ ಒಂದು ಎರಡು ದಿನ ಆಗಿತ್ತು, ನಾನು ಆಮೇಲೆ ಬಂದಿರೋದು. ಆ್ಯಂಡ್ ಇವರಿಬ್ಬರಂತೂ ಆಟ ಆಡಿಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ರು.
ಅಣ್ಣಂಗೊಂದು ಗೊಂಬೆ ಗೊಂಬೆ ಆಟ ಹೇಳ್ಕೊಡ್ತೀಯ ನಿನಗೆ?
ಬೇಡ.
ಒಂದು ಹಿಡ್ಕೊಂಡು ಕೂದುಗಾರ ಜೊತೆ.
ಬೇಡ.
ಒಂದು ಹೋಮೆ ಮಾಡೋದಕ್ಕೆ.
ಬೇಡಮ್ಮ, ಹಣ ಇಷ್ಟ ತಿಳಿದಿಲ್ಲ ನನ್ನ ಆಟದವನ್ನೇ ಆಡು.
ನೋಡಿದ್ರಿ ಅಲ್ವಾ ಈ ಮಕ್ಕಳ ಕಾನ್ವರ್ಸೇಷನು. ನನ್ನ ಮಗಳಿಗಂತೂ ಗೊಂಬೆನಲ್ಲಿ ಆಟ ಆಡೋದು ತುಂಬ ಇಷ್ಟ. ನನ್ನ ಮಗನಿಗಂತೂ ಈ ಥರ ಟಾಯ್ಸು, ಕಾರು, ಬಸ್ಸು ಆ ಥರದ್ರಲ್ಲಿ ಆಡೋಕ್ಕೆ ಇಷ್ಟ. ಬಟ್ ಇವರಿಬ್ಬರಿಗೆ ಏನಂತಂದರೆ ಒಂದೇ ಆಟ ಯಾವತ್ತೂ ಸೆಟ್ ಆಗಲ್ಲ ಅನ್ನೋ ಥರ ಆಗಿದೆ. ಯಾಕೆಂತಂದರೆ ಇವಳಿಗೆ ಗೊಂಬೆನಲ್ಲಿ ಆಟ ಆಡಬೇಕು, ಅವನಿಗೆ ಬೇರೆ ಟಾಯ್ಸಲ್ಲಿ ಆಟ ಆಡಬೇಕು, ಆ ಥರ. ಹಾಗೆ ಹೆಣ್ಮಕ್ಳು ಆಟನೇ ಬೇರೆ ಇರುತ್ತೆ, ಅವ್ರ ಗಂಡು ಮಕ್ಳು ಆಟ ಆಡೋದಕ್ಕೆ ಟಾಯ್ಸ್ ಎಲ್ಲ ಬೇರೆಯೇ ಇರುತ್ತೆ, ಅವ್ರ ಇಷ್ಟಗಳೇ ಬೇರೆ ಇರುತ್ತೆ ಅಲ್ವಾ. ಹಾಗೆ ನೋಡಿ ಇಲ್ಲಿ ಅವ್ನು ಬರೋವಾಗ ಇವೆಲ್ಲ ಅವ್ನ ಟಾಯ್ಸ್ ಎಲ್ಲ ಒಂದಷ್ಟು ತೊಗೊಂಡು ಬಂದಿದ್ದ, ಇಲ್ಲಿ ಮತ್ತೆ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಅದನ್ನೆಲ್ಲ ಇಬ್ಬರು ಕೂಡ ಸೇರ್ಕೊಂಡು ಆಟ ಆಡ್ತಾಯಿದ್ದಾರೆ. ಒಂದು ಸ್ವಲ್ಪ ಹೊತ್ತು ಅಂಗಳದಲ್ಲಿ ಆಟ ಆಡ್ತಾಯಿದ್ರು. ಅದಾದ ನಂತರ ಇವಾಗ ಇಲ್ಲಿ ಮನೆ ಒಳಗಡೆ ಆಟ ಆಡ್ತಾಯಿದ್ರು. ಆ್ಯಂಡ್ ನನ್ನ ತಂಗಿ ತಮ್ಮ ಮತ್ತು ಇವತ್ತು ಸ್ವಲ್ಪ ಬೇಗ ಬಂದಿದ್ದರು ಇಬ್ಬರೂ ಕಾಲೇಜಿಂದ. ಸೊ ಹಾಗೆ ಇವರಂತೂ ಕಾಯ್ತಾಯಿದ್ರು ಯಾವಾಗ ಬರ್ತಾರೆ ಅಂತ ಹೇಳಿ. ಇವರಿಬ್ಬರು ಬಂದರೆ ಅವ್ರಿಗೇನೋ ಖುಷಿ, ಅವ್ರ ಜೊತೆ ಆಟ ಆಡ್ಕೊಂಡಿರ್ಬೋದು ಅಂತ ಹೇಳಿ. ಹಾಗೆ ಅವ್ರು ಬಂದ ತಕ್ಷಣ ಓಡ್ಕೊಂಡೋಗಿ ಮಾತಾಡಿಕೊಂಡು, ಅವ್ರು ಬೇರೆ ಚಾಕ್ಲೇಟ್ಸು ಏನಾದರೂ ತೊಗೊಂಡು ಬಂದಿರ್ತಾರಲ್ವ, ಅದನ್ನು ತಿನ್ನೋದು ಅದೇ ಆಯಿತು. ಇಲ್ಲಿ ಬಂದರೆಲ್ಲ ಹಿಂಗೆ ಮಾಡ್ತಾಯಿರ್ತಾರೆ ಇಬ್ಬರೂ. ಆಮೇಲೆ ಬೆಳಗ್ಗೆ ಮತ್ತೇನೂ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ, ಸುಮ್ಮನೆ ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ನಂಗೆ ವೀಡಿಯೋ ಮಾಡಬೇಕು ಅಂತಲೇ ಮರ್ತೋಗ್ಬಿಟ್ಟಿತ್ತು. ಒಂದಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಲ್ವ ಬೆಳಗ್ಗೆ, ಅದಾದ ನಂತರ ನಾನು ಮರ್ತೇ ಹೋಗಿತ್ತು. ಮತ್ತು ಸಂಜೆ ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಹೊತ್ತು ಇಲ್ಲೇ ಹೊರಗಡೆ ಆಟ ಆಡೋಕ್ಕೆ ಅಂತ ಬಂದಿದ್ವಿ. ಮಕ್ಕಳಂತೂ ಈ ಥರ ಮಣ್ಣಲ್ಲಿ ಆಟ ಆಡೋದೆಲ್ಲ ಅವ್ರಿಗೆ ತುಂಬಾ ಇಷ್ಟ. ಹಾಗಾಗಿ ಅವ್ರ ಜೊತೆ ನಾನು ಕೂಡ ಕುತ್ಕೊಂಡು ಆಟ ಆಡ್ತಾಯಿದ್ದೀನಿ. ಇದೊಂದು ಆಟ ಅಂತೂ ನಾವು ಚಿಕ್ಕವರಿದ್ದಾಗ ಕೂಡ ಆಡ್ತಾನೇ ಇದ್ವಿ, ಮಣ್ಣಲ್ಲಿ ಆಟ ಆಡೋದು, ಮನೆ ಕಟ್ಟೋದು ಅಥವಾ ಅಡುಗೆ ಮಾಡೋದು ಇದೆಲ್ಲನೂ. ಇವಾಗ ನಮ್ಮ ಮಕ್ಕಳು ಕೂಡ ಇದೇ ಆಟಗಳನ್ನು ಆಡ್ತಾಯಿದ್ದಾರೆ. ಅಮ್ಮ ಅಂತೂ ಹಂಗೆ ನೋಡಿಕೊಂಡು ಮಾತಾಡಿಕೊಂಡು ಇಲ್ಲಿ ಫುಲ್ ಎಲ್ಲ ಎಂಜಾಯ್ ಮಾಡ್ತಾಯಿದ್ದೀವಿ. ಏನಷ್ಟು ಒಂದಷ್ಟು ಕತೆಗಳು, ಹಳೆಯ ನೆನಪುಗಳೆಲ್ಲ ಇರುತ್ತಲ್ವ ನಮ್ಮ ಚೈಲ್ಡ್ಹುಡ್ ಡೇಸು. ನಾನು ಮತ್ತು ಅದು ಅಕ್ಕ ಅದನ್ನೇ ಮಾತಾಡ್ತಾಯಿದ್ವಿ, ಹಂಗೆ ಮಾಡ್ತಿದ್ವಿ ಹಿಂಗೆ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು. ಇವರು ಕೂಡ ಇವಾಗ ಅದನ್ನೇ ಮಾಡ್ತಾಯಿದ್ದಾರೆ. ಕಲ್ಲು ಮಣ್ಣು ಇಟ್ಕೊಂಡು ಗುಡ್ಡೆ ಎಲ್ಲ ಗುಡ್ಡದಲ್ಲೆಲ್ಲ ಅಲ್ದಾಡ್ಕೊಂಡು ಆಟ ಆಡೋದಾದ್ರ ಮಜಾನೇ ಬೇರೆ. ಹಳ್ಳಿನಲ್ಲಿರೋ ಚೈಲ್ಡ್ಹುಡ್ ಡೇಸನ್ನು ಸ್ಪೆಂಡ್ ಮಾಡಿರೋರಿಗೆ ಅದರ ವ್ಯಾಲ್ಯೂ ಏನು ಅಂತ ಗೊತ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಮ್ಮ ಮಕ್ಳ ಜೊತೆಗೆ ಆಟ ಆಡ್ತಾ ಮಾತಾಡಿಕೊಂಡು ಸಂಜೆ ಹೊತ್ತನ್ನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಗಾಳಿ ಕೂಡ ಬೀಸ್ತಾ ಇತ್ತು. ಎಷ್ಟೊತ್ತಾದರೂ ಇಲ್ಲೇ ಕುತ್ಕೊಂಡು ಆಟ ಆಡ್ಕೊಂಡು ಇರೋಣ ಮಾತಾಡಿಕೊಂಡು ಅಂತ ಅನಿಸೋ ಥರ.
ಹೇಳಿ ನಿಮ್ಮ ಚೈಲ್ಡ್ಹುಡ್ ಡೇಸ್ ಎಲ್ಲ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಎಲ್ಲರ ಚೈಲ್ಡ್ಹುಡ್ ಕೂಡ, because ಎಲ್ಲರೂ ಕೂಡ ಒಂಥರ ತುಂಬ ಎಂಜಾಯ್ ಮಾಡಿರ್ತೀವಿ. ಎಸ್ಪೆಷಲಿ ಚೈಲ್ಡ್ಹುಡಲ್ಲಿ ನಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಿಮ್ಮ ಚೈಲ್ಡ್ಹುಡ್ನ ಇಂಟ್ರೆಸ್ಟಿಂಗ್ ಸ್ಟೋರಿನ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು ಕಮೆಂಟ್ ಸೆಕ್ಷನಲ್ಲಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ. ನನಗಂತೂ ನಿಮ್ಮ ಕಮೆಂಟ್ಸ್ ಓದೋದು ತುಂಬಾ ಇಷ್ಟ ಆಗುತ್ತೆ. ನಾನು ಪ್ರತಿಯೊಬ್ಬರ ಕಮೆಂಟ್ ಕೂಡ ಓದ್ತೀನಿ. ಸೊ ನಿಮಗೆ ಏನು ಚೈಲ್ಡ್ಹುಡಲ್ಲಿ, ನಿಮ್ಮ ಚೈಲ್ಡ್ಹುಡಲ್ಲಿ ಏನು ಇಂಟ್ರೆಸ್ಟಿಂಗ್ ಕೆಲಸಗಳನ್ನು ನೀವು ಮಾಡಿದರೆ ಅಥವಾ ಏನಾದರೂ ಈ ಥರ ತರಲೆ ಕೆಲಸಗಳು ಏನಾದರೂ ಇದ್ದರೆ ಅದನ್ನೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮೆಲ್ಲರ ಕಮೆಂಟನ್ನು ಕೂಡ ಓದ್ತೀನಿ. ಇವತ್ತಂತೂ ಮಕ್ಕಳ ಜೊತೆ ಸೇರಿ ನಾವು ಕೂಡ ನಮ್ಮ ಬಾಲ್ಯದ ದಿನಕ್ಕೆ ಹೋದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಅಂತೂ, ಎಸ್ಪೆಷಲಿ ಸಂಜೆ ಅಂತೂ ತುಂಬ ಚೆನ್ನಾಗಿತ್ತು.
ನಾವಿವಾಗ ವಾಕಿಂಗ್ ಹೋಗ್ತಾ ಇದ್ದೀವಿ. ಸಂಜೆ ಹೊತ್ತು ತುಂಬ ಚೆನ್ನಾಗಿರುತ್ತೆ ನೋಡಿ. ಸನ್ಸೆಟ್ ಅವಾಗ ಆಗ್ತಾ ಇದೆ ಕಡೆ ಕಾಣಿಸ್ತಾ ಇದೆಯಾ? ಇಲ್ಲೊಂದು ಸ್ವಲ್ಪ ಅಲ್ಲಿ ಸನ್ಸೆಟ್ ನೋಡೋ ಥರ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಮನೆಗೆ ಹೋಗೋದು. ಅವಾಗಲೇ ಬಂದಿದ್ದೀವಿ, ಬಟ್ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಮಕ್ಕಳಂತೂ ಇಲ್ಲಿದ್ದಾರೆ ನೋಡಿ, ಅಮ್ಮ ಇಲ್ಲಿದ್ದಾರೆ. ಹಾಗೆ ಚೆನ್ನಾಗಿರತ್ತೆ ಈ ಥರ ಬಂದಾಗ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಇಲ್ಲಿ ಬಂದರೆ ಯೂಶ್ವಲಿ ನಾವು ಬರ್ತಾ ಇರ್ತೀವಿ ಹಾಗೆ. ಆ್ಯಂಡ್ ಬನ್ನಿ, ಆದಷ್ಟು ಈ ಸತಿ ವ್ಲಾಗ್ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ನೋಡೋಣ.
ಹಾಗೆ ದಾರಿನಲ್ಲಿ ಬರ್ತಾ ನಮ್ಮ ಕಡೆ ಎಲ್ಲ ಈ ಬೇಲಿಗೆ ಅಂದರೆ ಈ ಥರ ಗಿಡಗಳನ್ನೆಲ್ಲ ನೆಡ್ತಾ ಇರ್ತಾರೆ. ಅದರಲ್ಲಿ ಒಂಥರ ಹೂವು ಬಿಟ್ಟಿತ್ತು ಅಲ್ವಾ, ಅದು ಬೇಕು ಅಂತ ಆಯಿತು ಇಬ್ರಿಗೂ. ಒಂದೊಂದು ಕಿತ್ಕೊಟ್ರೆ ಇವ್ರಿಗೆ ಅವ್ರ ಒಬ್ಬರ ಕೈಲಿರೋದೇ ಅದೇನೇ ಇವಳಿಗೂ ಬೇಕು, ಅಣ್ಣನ ಕೈಲಿರೋದೇನೆ ತಂಗಿ ಕೈಲಿರೋದು ಅಣ್ಣನಿಗೆ ಬೇಕು, ಆ ಥರ ಹೇಳ್ಬಿಟ್ಟು ಮತ್ತೆ ಕೊಯ್ಯೋಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾನಿಲ್ಲಿ ಅಮ್ಮ ಮತ್ತು ಮಗಳದ್ದು ಫೋಟೋ ತೆಗಿಯೋಣ ಅಂತ ಕೂರಿಸಿದ್ದೀನಿ. ರೋಡಲ್ಲೇ ಅಮ್ಮ ಬೈತಾಯಿದ್ರು, ಏನಿದು ರೋಡಲ್ಲೇ ಕೂರಿಸ್ಬಿಟ್ಟಿದ್ಯಾ ಫೋಟೋ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ಆ ಕಡೆ ಈ ಕಡೆ ಗಾಡಿಗಳು ಬೇರೆ ಹೋಗ್ತಾ ಇತ್ತು, ಪರಿಚಯದವ್ರು ಇರ್ತಾರಲ್ವ, ಹಾಗೆ ನೋಡ್ಕೊಂಡು ನಮ್ಮನ್ನು ನೋಡಿ ನಗ್ತಾರೆ, ನೋಡಿ ಇವಾಗ ನಿಮ್ಮದು ಒಂದು ಕರಳೆ ಕತೆ ಅಂತ ಹೇಳ್ತಾಯಿದ್ರು. ಬಟ್ ಚೆನ್ನಾಗಿದೆ ಇಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿದೆ, ಕುತ್ಕೊಳ್ಳಿ ಇಲ್ಲೇ ಚೆನ್ನಾಗಿ ಬರುತ್ತೆ ಫೋಟೋ ಅಂತ ಹೇಳ್ಬಿಟ್ಟು ಕೂರಿಸಿದ್ದೀನಿ. ಅಮ್ಮ ಅಂತೂ ಹಂಗೆ ಹೇಳ್ತಾ ಬೈತಾಯಿದ್ರು. ಹಾಗೆ ಮಾತಾಡಿಕೊಂಡು ಮತ್ತೆ ನಾನು ವೀಡಿಯೋ ಏನೂ ಮಾಡಿಲ್ಲ. ಮತ್ತು ಮನೆಗೆ ಬಂದು ಸ್ವಲ್ಪ ತಿಂಡಿ ಎಲ್ಲ ತಿಂದು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ನನ್ನ ತಮ್ಮನಿಗೆ ಅಸೈನ್ಮೆಂಟ್ ಇರೋದು, ನನ್ನ ತಂಗಿ ಬರೀತಾ ಇದ್ದಾಳೆ ಪಾಪ. ಅಸೈನ್ಮೆಂಟ್ ಬರ್ಕೊಡು ಅಂತ ಹೇಳ್ಬಿಟ್ಟು ಮಕ್ಕಳ ಜೊತೆ ಆಟ ಆಡ್ತಾ ಇದ್ಲು. ಸೊ ಹಂಗಾಗಿ ಅವ್ನು ಬಂದು ನಾನೇ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವರ ಇಬ್ಬರನ್ನೂ ಕೂಡ ನೋಡ್ಕೊತಾ ಇದ್ದಾನೆ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿರ್ತಾನೆ, ಆಮೇಲೆ ಎದ್ದೋಗ್ಬಿಡ್ತಾನೆ. ಬಟ್ ಇವತ್ತು ನೋಡಿ ಅಸೈನ್ಮೆಂಟ್ ಆಗಬೇಕಾಗಿರೋದ್ರಿಂದ ಮಕ್ಕಳನ್ನ ಪಾಪ ಅರ್ಧ ಗಂಟೆಯಿಂದ ನೋಡ್ಕೊತಾ ಇದ್ದಾನೆ. ತೋರಿಸ್ತೀನಿ ಬನ್ನಿ. ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂದರೆ ಹಿಂಗೆ ಫ್ರೆಂಡ್ಸ್. ಇವ್ನು ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾರೆ.
ಅಮ್ಮ ಮಾಡುವಂಥ ರೆಸಿಪೀಸನ್ನು ನೀವು ತುಂಬ ಜನ ಇಷ್ಟಪಡ್ತೀರಾ, ಅದಕ್ಕೋಸ್ಕರ ಇವತ್ತು ನಾನೊಂದು ಸಾಫ್ಟ್ ಆಗಿರೋವಂಥ ಅಕ್ಕಿ ರೊಟ್ಟಿ ರೆಸಿಪಿನ ತೊಗೊಂಬಂದಿದ್ದೀನಿ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಒಂದು ಚಟ್ನಿ ಟೊಮೆಟೊ ಹಾಕ್ಬಿಟ್ಟು ಫಸ್ಟ್ ನಾವು ಚಟ್ನಿ ರೆಸಿಪಿನ ನೋಡ್ಕೊಂಡು ಬರೋಣ. ಈ ರೆಸಿಪಿ ನಾನು ಮುಂಚೆ ಶೇರ್ ಮಾಡಿದ್ದನೋ ಇಲ್ವೋ ನಂಗೆ ಕರೆಕ್ಟಾಗಿ ನೆನಪಿಲ್ಲ, ಬಟ್ ನಿಮಗೆ ಅಕ್ಕಿ ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್, ಸೊ ಹಾಗಾಗಿ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಾಣಲಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಕ್ಲೀನಾಗಿ ಫ್ರೈ ಆಗಿದೆ ಅಂತಂದಾಗ ಸ್ವಲ್ಪ ಟೊಮೆಟೊ, ಕಾಯಿ ಟೊಮೆಟೊ ಆದ್ರೂ ಹಾಕ್ಕೋಬೋದು, ನೀವು ಹಣ್ಣು ಟೊಮೆಟೊ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ನಾವಿಲ್ಲಿ ಜೊತೆಗೆ ಒಂದು ಸ್ವಲ್ಪ ನೀ ಈರುಳ್ಳಿನ ಹಾಕ್ಕೊಂಡಿದ್ದೀವಿ. ಸೊ ಇದಿಷ್ಟನ್ನು ಹಾಕಿ ಕ್ಲೀನಾಗಿ ಫ್ರೈ ಮಾಡಬೇಕು. ಒಂಚೂರು ಕೂಡ ನೀರನ್ನು ಸೇರಿಸ್ಕೋಬೇಡಿ. ಹಾಗೆಯೇ ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಟರೆ ಅದು ಕ್ಲೀನಾಗಿ ಬೇಯುತ್ತೆ. ಇವಾಗ ಆ ಬೆಂದಿರೋಂಥ ಅದಕ್ಕೆ ನಾವಿವಾಗ ಹುರಿಗಡಲೆನ ಹಾಕ್ತಾಯಿದ್ದೀವಿ. ಹುರಿಗಡಲೆ ಅಂದರೆ ಪುಟಾಣಿನ ಹಾಕ್ತಾ ಇರೋದು. ಸೊ ಒಂದು ಎರಡು ಹಿಡಿ ಆಗುವಷ್ಟು ಪುಟಾಣಿ, ಅದ್ರ ಜೊತೆಗೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕ್ಕೊಂಡು ನಿಮ್ಗೆ ಬೇಕು ಅಂತಂದರೆ ಜೀರಿಗೆನ ಸೇರಿಸ್ಕೋಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಜೀರಿಗೆ ಏನೂ ಹಾಕಿಲ್ಲ. ಇದಿಷ್ಟು ಹಾಕಿ ರುಬ್ಕೊಂಡ್ರೆ ಆಯಿತು. ತುಂಬ ನುಣ್ಣಗೆ ಮಾಡ್ಕೋಬೇಡಿ, ಸ್ವಲ್ಪ ತರ್ತರಿ ಆಗಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಾರ್ಮಲ್ ಸಾಸಿವೆ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ನಾವಿಲ್ಲಿ ಚಟ್ನಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ಆಗಿರ್ಬೋದು, ಟೊಮೆಟೊ ಎಲ್ಲನೂ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ. ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ತೊಗೊಳ್ಳಿ. ಆ್ಯಂಡ್ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದು ತೊಗೊಂಡ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಸಾಕಾಗತ್ತೆ. ಇಲ್ಲ ಅಂತಂದರೆ ಮತ್ತು ನಾವು ಎಣ್ಣೆನಲ್ಲಿ ಫ್ರೈ ಮಾಡಿದಾಗ ಅದ್ರ ಖಾರ ಎಲ್ಲ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊಬೇಕಾಗತ್ತೆ. ಆ್ಯಂಡ್ ನೋಡ್ಕೊಳ್ಳಿ ನಿಮಗೆ ಖಾರ ಎಲ್ಲ ಟೇಸ್ಟ್ ನಿಮ್ಗೆ ಹೆಂಗೆ ಬೇಕು ಹಂಗೆ. ನಾವು ಕ್ವಾಂಟಿಟಿ ಸ್ವಲ್ಪ ಇವತ್ತು ಜಾಸ್ತಿನೇ ಮಾಡ್ತಾಯಿದ್ದೀವಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ. ಆ್ಯಂಡ್ ಈ ಕಡೆ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ಇವಾಗ ತೋರಿಸ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾ ಇರೋವಂಥ ಅಕ್ಕಿ ರೊಟ್ಟಿ ಬಂದು ರೇಷನ್ ಅಕ್ಕಿ ಬರುತ್ತಲ್ವ, ಅದರಿಂದ ಮಾಡ್ತಾ ಇರೋವಂಥ ಅಕ್ಕಿ ರೊಟ್ಟಿ. ಇದಂತೂ ಒಂಥರ ತುಂಬ ಸ್ಪೆಷಲ್ ರೆಸಿಪಿ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಂತೂ. Because ನಮಗೆ ಯೂಶ್ವಲಿ ಈ ಥರ ರೇಷನ್ ಅಕ್ಕಿ ಎಲ್ಲ ಸಿಗಲ್ಲ, ಬಟ್ ನಾವು ಬೇರೆ ಎಲ್ಲಂದಾದರೂ ತೊಗೊಂಡು ಬರ್ತೀವಿ, ಎಸ್ಪೆಷಲಿ ರೊಟ್ಟಿ ಮಾಡೋಕ್ಕೆ ಅಂತಲೇ. Because ಅಷ್ಟು ಚೆನ್ನಾಗಾಗುತ್ತೆ ರೊಟ್ಟಿ. ಆಲ್ ನಿಮ್ಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ನೀವು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅಕ್ಕಿನ ಅಷ್ಟು ನೆನೆಸಿಟ್ಕೊಳ್ಳಿ. ಅಮ್ಮ ಇಲ್ಲಿ ಒಂದು ಸೇರಷ್ಟು ನೆನೆಸಿಟ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಒಂದೂವರೆ ಸೇರನ್ನು ಹಾಕಿದ್ದಾರೆ, ಎಲ್ಲರಿಗೂ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ನೈಟಿಗೆ ಇದನ್ನೇ ಮಾಡ್ಕೊಂಡಿದ್ವಿ. ಹಾಗಾಗಿ ಆ್ಯಂಡ್ ಒಂದೂವರೆ ಸೇರಷ್ಟೇನೋ ಮಾಡಿದರು. ಸೊ ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿನ ತೋರಿಸ್ತಾ ಇರೋದು. ಆ್ಯಂಡ್ ಇಲ್ಲಿ ಬಂದು ಅಕ್ಕಿನ ನೆನೆ ಹಾಕಿದ್ರು, ಅದನ್ನು ಕ್ಲೀನಾಗಿ ನೀಟಾಗಿ ರುಬ್ಕೊಂಡಿದ್ದಾರೆ. ರುಬ್ಕೊಳ್ಳೋವಾಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಅದಷ್ಟನ್ನು ಗಟ್ಟಿಯಾಗಿ ರುಬ್ಕೊಂಡಿದ್ದಾರೆ ನೋಡಿ, ಕನ್ಸಿಸ್ಟೆನ್ಸಿ ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ. ಇದಕ್ಕೆ ನಾನಿಲ್ಲಿ ಸಣ್ಣದಾಗಿ ಅಂತ ಹೆಚ್ಚಿರುವಂಥ ಈರುಳ್ಳಿ, ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಾಗೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪನ್ನು ನೀವು ರುಚಿಗೆ ತಕ್ಕಷ್ಟು ರುಬ್ಬುವಾಗಲೇ ಹಾಕ್ಕೊಂಡಿರ್ತೀರಲ್ವ, ಸೊ ಹಾಗಾಗಿ ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ತೆಳ್ಳಗಿರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ಥರ ಇದ್ದರೆ ಕರೆಕ್ಟಾಗಿ ಆಗುತ್ತೆ. ಆಮೇಲೆ ಕ್ಲೀನ್ ಮಾಡಿರೋಂಥ ಬಾಳೆ ಎಲೆಯಲ್ಲಿ ಈ ಥರ ರೊಟ್ಟಿನ ತಟ್ಕೊಳ್ಳೋದು. ಕೈಗೆ ಒಂದು ಸ್ವಲ್ಪ ನೀರನ್ನ ಮುಟ್ಟಿಸ್ಕೊಂಡು ಕ್ಲೀನಾಗಿ ತಟ್ಕೊಳ್ಳೋಕ್ಕಾಗುತ್ತೆ. ಎಷ್ಟು ತೆಳ್ಳಗೆ ಬೇಕು ನಿಮಗೆ ಅಷ್ಟು ತೆಳ್ಳಗೆ ಮಾಡೋಕ್ಕಾಗತ್ತೆ. ನಿಮಗೆ ರೇಷನ್ ಅಕ್ಕಿ ಎಲ್ಲ ಸಿಗತ್ತೆ ಅಂತಂದರೆ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡ್ಬೋದು. ನಮಗೆ ಯೂಶ್ವಲಿ ರೇಷನ್ ಅಕ್ಕಿ ಎಲ್ಲ ಸಿಗಲ್ಲ, ಬಟ್ ಯಾರಾದರೂ ಎಲ್ಲಿಂದಾದ್ರು ಸಿಕ್ಕಿದ್ರೆ ತರಿಸ್ಕೊಳ್ತೀವಿ ಅಷ್ಟೇ. ಈ ಥರ ರೊಟ್ಟಿ ಮಾಡೋಕ್ಕೆ ಅಂತಲೇ ಸ್ಪೆಷಲಿ ರೊಟ್ಟಿ ತುಂಬ ಚೆನ್ನಾಗಾಗುತ್ತೆ, ಸಾಫ್ಟಾಗಿ, ಎಲ್ಲೂ ಒಂಚೂರು ಮುರಿಯೋದು ಆ ಥರ ಎಲ್ಲ ಏನೂ ಆಗಲ್ಲ. ನಾವು ಯೂಶ್ವಲಿ ಬೇರೆ ಥರ ರೊಟ್ಟಿನೇ ಮಾಡ್ತೀವಿ ಬಾಳೆ ಎಲೆಯಲ್ಲಿ, ಬಟ್ ಈ ಥರ ಮಸಾಲೆ ರೊಟ್ಟಿ ಮಾಡೋಕ್ಕೆ ಈ ಅಕ್ಕಿನಲ್ಲಿ ತುಂಬ ಚೆನ್ನಾಗಿ ಆಗತ್ತೆ ಅಂತ ಹೇಳಿ ಅಪರೂಪಕ್ಕೆ ತರಿಸ್ತಾ ಇರ್ತೀವಿ. ಸೊ ಈ ಥರ ತುಂಬ ಚೆನ್ನಾಗಾಗಿತ್ತು ಮಾತ್ರ. ನಿಮಗೂ ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ತೆಳ್ಳಗಾಗ್ತಾ ಇದೆ ಅಂತ. ಇದು ಬೆಂದ ತಕ್ಷಣ ನೋಡಿ ಎಷ್ಟು ಸಾಫ್ಟಾಗಿರುತ್ತೆ. ನೀವು ಎಷ್ಟೊತ್ತು ಹಂಗೆ ಇಟ್ಟರೂ ಗಟ್ಟಿ ಅಂತ ಅನಿಸಲ್ಲ, ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಇದಕ್ಕೆ ಬೇಕು ಅಂತಂದರೆ ಕ್ಯಾರೆಟು ಅದನ್ನೆಲ್ಲ ಹಾಕ್ಕೋಬೋದು, ಬೀಟ್ರೂಟ್ ಆ ಥರ ಏನಾದರೂ. ನಾವಿವತ್ತು ಸಿಂಪಲ್ಲಾಗಿ ಈರುಳ್ಳಿ ಹಾಕ್ಬಿಟ್ಟು ಮಾಡ್ತಾ ಇರೋದು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಅದ್ರ ಜೊತೆಗೆ ಚಟ್ನಿ ನಾನು ಆಲ್ರೆಡಿ ತೋರಿಸ್ದೆ ಅಲ್ವಾ ರೆಸಿಪಿ, ಅದಂತೂ ಸಖತ್ ಕಾಂಬಿನೇಷನು, ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ, ನೀವು ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಬಾಳೆ ಎಲೆನಲ್ಲಿ ತಟ್ಟಿ ರೊಟ್ಟಿ ಮಾಡೋದ್ರಿಂದ ಅದರ ಫ್ಲೇವರೇ ಒಂದು ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಬಾಳೆ ಎಲೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ನಾರ್ಮಲ್ ಹೋಳಿಗೆ ಪೇಪರ್ ಅಂತೆಲ್ಲ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಕೋಬೋದು. ಬಟ್ ನಮಗಿಲ್ಲಿ ಬಾಳೆ ಎಲೆ ಸಿಗುತ್ತಲ್ವ, ಹಾಗಾಗಿ ನಾವು ಬಾಳೆ ಎಲೆನಲ್ಲೇ ಮಾಡ್ತೀವಿ ಜಾಸ್ತಿ. ಸೊ ಈ ಥರ ರೊಟ್ಟಿ ಎಲ್ಲ ತುಂಬ ಚೆನ್ನಾಗಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ತುಪ್ಪ ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರಂತೂ ಪರ್ಫೆಕ್ಟ್ ಆಗಿರುವಂಥ ಮಸಾಲೆ ರೊಟ್ಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಆ್ಯಂಡ್ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಹೇಳಿ. ಕ್ಲೀನಾಗಿ ಬರುತ್ತೆ ಬಾಳೆ ಎಲೆಯಿಂದ, ತುಂಬ ಅಂಟ್ಕೊಳ್ಳೋದು ಆ ಥರ ಎಲ್ಲ ಏನೂ ಆಗಲ್ಲ. ನೋಡಿದ್ರಲ್ವ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎರಡು ಕಡೆಯೂ ಬೇಯಿಸ್ಕೊಳ್ತಾ ಇದ್ದಾರೆ. ಈ ಥರ ಕಲರ್ ಬಂದರೆ ಸಾಕು, ಪರ್ಫೆಕ್ಟಾಗಿ ಆಗಿರುತ್ತೆ. ಆ್ಯಂಡ್ ಫೈನಲಿ ಯಾವ ಥರ ಬಂತು ಅಂತ ತೋರಿಸ್ತೀನಿ. ಈ ಚಟ್ನಿ ಮತ್ತು ಈ ರೋಟಿ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ, ನೀವು ಮಿಸ್ ಮಾಡದೆ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ಸಾಫ್ಟಾಗಿ ಆಗುತ್ತೆ ಕೂಡ. ಈ ಅಕ್ಕಿ ಹುಡಿಯಿಂದ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ನನ್ನ ಪ್ರಕಾರ, ಬಟ್ ಈ ಥರ ಅಕ್ಕಿಯಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ ಎಷ್ಟು ತೆಳ್ಳಗಿದೆ ಅಂತಂದರೆ ತುಂಬ ತೆಳ್ಳಗಾಗಿ ತುಂಬ ಚೆನ್ನಾಗಿದೆ. ಒಂಚೂರು ಹರಿಯೋದು ಮುರಿಯೋದು ಆ ಥರ ಎಲ್ಲ ಏನೂ ಆಗಲ್ಲ. ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಇವತ್ತಿನ ನಮ್ಮ ಡಿನ್ನರ್ಗೆ ಆ್ಯಕ್ಚುಲಿ ನಾವು ಅಕ್ಕಿ ರೊಟ್ಟಿನ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರಿಗೂ ಇಷ್ಟ ಕೂಡ ಆಗಿತ್ತು. ಹಾಗೆ ಈ ವ್ಲಾಗನ್ನು ಈ ಒಳ್ಳೆ ರೆಸಿಪಿಯೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.